ಅದು ಕೊಲೆ, ಸೂಸೈಡ್ ಅಲ್ಲ, ಅದು ಕೊಲೆ. ಆ ಕಟ್ಟೆ ಮೇಲೆ ನಿಂತ್ಕೊಂಡ್ರೆ ನನ್ನ ಮಗಳು ಹಿಂಗೆ ಇಟ್ಕೊಂಡ್ರೆ ಸಿಗುತ್ತೆ. ಯಾಕಂದ್ರೆ ನನ್ನ ಮಗಳು 5 ಅಡಿ 1 ಇಂಚು, 61 ಇಂಚು ನನ್ನ ಮಗಳಿದ್ದಾಳೆ. ಅದು ಕೊಲೆ ಅಂತ ಯಾರಿಗೂ ಗೊತ್ತಾಗುತ್ತೆ. ಇವರು ಅಷ್ಟು ನೀಟಾಗಿ ಕೊಲೆ ಮಾಡಿ ಅದನ್ನು ಮುಚ್ಚಾಕಕ್ಕೆ ಅಲ್ಲೊಂದು ಪಕ್ಕದಲ್ಲಿ ಬಕೆಟ್ ಇಟ್ಕೊಂಡು ಇವ್ರು ತಪ್ಪೇ ಮಾಡಿಲ್ಲ ಅಂದಿದ್ರೆ ಕ್ಯಾಮ್ರಾ ಹಾಕ್ತಿದ್ರು. ಅಲ್ಲೇನೋ ನಡೀತಿಲ್ಲ ಅಂದಿದ್ರೆ ಕ್ಯಾಮ್ರಾ ಹಾಕ್ತಿದ್ರು. I miss you ಅಂತ ಬರ್ದಾಳೆ, ಹಂಗಾದ್ರೆ I miss you ಅಂತ ಬರೆದ್ರೆ ಅದು ಡೆತ್ ನೋಟ್. ಮಾನಸಿಕ ಅಂತ ಕೇಸ್ ಕ್ಲೋಸ್ ಮಾಡಿದ್ರು ಇವ್ರ ಸ್ಕೂಲ್. ಹಂಗಾದ್ರೆ ಮಾನಸಿಕ ಸ್ಕೂಲ್ ನಡೆಸ್ತಾ ಇದಾರೆ ಇವರು. ಯಾವನಾದ್ರೂ ನನ್ನ ಮಗಳ ಬಗ್ಗೆ ಆತ್ಮಹತ್ಯೆ ಅಂತ ಹಾಕಿದ್ರೆ ನಿಮ್ಗೆ ಆ ಹಾಕೋ ನೈತಿಕತೆ ನಿಮ್ಗಿಲ್ಲ. ಅದಕ್ಕಿಂತ ನೀವು ಕೊಲೆ ಅಂತ ಹಾಕೋ ಧೈರ್ಯ ಇದ್ರೆ, ನಿಮ್ಗೆ ತಾಕತ್ತಿದ್ರೆ, ನಿಮ್ಮ ಮಗಳಿಗೆ ಇದೇ ಪರಿಸ್ಥಿತಿ ನಡೆದಿದೆ ಅನ್ಕೊಂಡು ನೀವು ಕೊಲೆ ಅಂತ ಹಾಕಿ.
ಇದು ಆತ್ಮಹತ್ಯೆ ಅಲ್ಲ, ಕೊಲೆ, ಕೊಲೆ, ಕೊಲೆ. ಎಲ್ಲರೂ ಸೇರಿ ಈ ಕೇಸನ್ನ ಮುಚ್ಚಿ ಹಾಕಬೇಡಿ. ಮಾಧ್ಯಮಗಳ ವರದಿಗೆ ಬೇಸರಗೊಂಡ ಶಮಿತಾ ತಂದೆ. ಯಾರಾದ್ರೂ ಆತ್ಮಹತ್ಯೆ ಅಂತ ಹಾಕಿದ್ರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ನನಗೆ ಗೊತ್ತಿದೆ ನನ್ನ ಮಗಳು ಎಷ್ಟು ಧೈರ್ಯವಂತೆ ಅಂತ. ನೋವಿನಿಂದ ಹೇಳಿಕೆ ನೀಡಿದ ಶಮಿತಾ ತಂದೆ ಸಂದೇಶ್. ನನ್ನ ಮಗಳದ್ದು ಆತ್ಮಹತ್ಯೆ ಅಲ್ಲ, ಅದೊಂದು ಕೊಲೆ. ಎಲ್ಲರೂ ಸೇರಿ ಕೇಸನ್ನ ಮುಚ್ಚಿ ಹಾಕಬೇಡಿ ಅಂತ ಶಮಿತಾ ತಂದೆ ಸಂದೇಶ್ ಹೇಳಿದ್ದಾರೆ. ಹಾಗೇನೆ ಮಾಧ್ಯಮಗಳಲ್ಲಿ ಬಂದ ವರದಿ ಬಗ್ಗೆ ಶಮಿತಾ ತಂದೆ ಸಂದೇಶ್ ಬೇಸರವನ್ನ ಹೊರಹಾಕಿದ್ದಾರೆ. ಯಾರಾದ್ರೂ ಆತ್ಮಹತ್ಯೆ ಅಂತ ಹಾಕಿದ್ರೆ ಖಂಡಿತ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಹೇಳಿ ಅಲ್ಲ, ನನಗೆ ಗೊತ್ತಿದೆ ನನ್ನ ಮಗಳು ಶಮಿತಾ ಎಷ್ಟು ಧೈರ್ಯವಂತೆ ಅಂತ. ಹೀಗಂತ ನೋವಿನಿಂದ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಮಿತಾ ತಂದೆ ಸಂದೇಶ್.
ಒಳಗೋಗಿ ನೋಡಿದ್ರ ಮೇಲೆ ಆಗತ್ತಾ? ಮತ್ತೆ ಅದು ನೀವು ನೋಡಿದ್ದೀರಾ?
ಹ್ಞೂ.
ಅದಂತೂ
ಹೇಗಿತ್ತು ಸರ್ ಅವಾಗ ಬಾಡಿ ಇಳಿಸಿದ್ರ ಏನು?
ಇಲ್ಲ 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 ಇಲ್ಲ, ಬಾಡಿ ಇಳಿಸಿದ್ದು ನಾವು ಎಲ್ಲರೂ ಬಂದ್ರ ಮೇಲೆ.
ಇಲ್ಲ.
ಆಮೇಲೆ ಚಿಕ್ಕಮಂಗ್ಳೂರಿಂದ ಸುಖೋ ಅವರು ಫಿಂಗರ್ ಪ್ರಿಂಟ್ ಇದೆಲ್ಲ ತಗೊಂತಾರಲ್ಲ, ಆ ಟೀಮ್ ಬಂದ್ರ ಮೇಲೆ
ಹ್ಞೂ.
ಬಾಡಿ ಇಳಿಸಿರೋದು. ಆದರೆ ಅಲ್ಲಿ ಬಂದು ಒಂದು ಸುಖೋ ಟೀಮ್ದು ಹೆಣ್ಮಗಳು ಬಂದಿತ್ತು. ಇದಕ್ಕೆ ಅದು ನೋಡಿದ ತಕ್ಷಣವೇ ಆ ಹುಡುಗಿಗೆ ಫ್ಲ್ಯಾಶ್ ಆಯಿತು. ಯಾಕಂದ್ರೆ ನಾವು ಅವ್ರನ್ನ ನೋಡಿದ ತಕ್ಷಣ ನಮಗೂ ಅರ್ಥ ಆಗತ್ತೆ, ಹೋ ಇದು ಸೂಸೈಡ್ ಅಲ್ಲ ಕೊಲೆ.
ಹ್ಞೂ. ಹ್ಞೂ.
ಅವರ ನೋಡೋ ದೃಷ್ಟಿಲೇ ಗೊತ್ತಾಗ್ಬಿಡ್ತು, ಎಲ್ಲರಿಗೂ ಗೊತ್ತಾಗುತ್ತೆ ಸರ್.
Yes sir.
ಅವತ್ತು ಬಂದಲ್ಲ 200-600 ಜನ ಮೇಲೆ ಬಂದಿದ್ರು, ಪ್ರತಿಯೊಬ್ಬರೂ ಹೇಳಿದ್ದಾರೆ ಅದು ಕೊಲೆ, ಸೂಸೈಡ್ ಅಲ್ಲ ಅದು ಕೊಲೆ.
ಹ್ಞೂ.
ಯಾಕೆಂದರೆ ಎರಡೂ ಕಾಲು ನೆಲದಲ್ಲಿದೆ ಸರ್, ಮಧ್ಯೆ ಒಂದು 7 ಇಂಚು ಕಟ್ಟೆ ಇದೆ.
ಹ್ಞೂ. ಹ್ಞೂ.
ಏನು ಹಾಂ, ಎರಡು ಆಚೆಲಿ ಒಂದು ಕಾಲಿದೆ, ಈಚೆಲಿ ಒಂದು ಕಾಲಿದೆ, ಮಧ್ಯೆ ಕಟ್ಟೆ ಇದೆ, 7 ಇಂಚಿದೆ ಅದು.
ಕಾಲಿಟ್ಟ ಮದ್ ಮೇಲೇನೋ. ಹ್ಞೂ. ಅದ್ರ ಮಧ್ಯೆ. ಹ್ಞೂ. ಹ್ಞೂ.
ಆಮೇಲೆ ಇದು ಬಾಗಿಲು ಹಾಕೊಂಡಿದ್ದಾಳಲ್ಲ, ಅದಿರೋದು 6.5 ಅಡಿ, 6.5 ಅಡಿ ಅಷ್ಟೇ ಅದು.
ಇಲ್ಲ. ಹ್ಞೂ. ಕೈ ಎತ್ತಿದ್ರೆ ಸಿಗುತ್ತೆ. ಹ್ಞೂ.
ಹೌದು, ಕೈ ಆ ಕಟ್ಟೆ ಮೇಲೆ ನಿಂತ್ಕೊಂಡ್ರೆ ನನ್ನ ಮಗಳು ಹಿಂಗೆ ಹಿಡ್ಕೊಂಡ್ರೆ ಸಿಗುತ್ತೆ.
ಹ್ಞೂ.
ಯಾಕಂದರೆ ನನ್ನ ಮಗಳು 5 ಅಡಿ 1 ಇಂಚು, 61 ಇಂಚು ನನ್ನ ಮಗಳಿದ್ದಾಳೆ.
ಹ್ಞೂ. ಹ್ಞೂ.
ಇದು ನಾನು ನಮ್ಮ ಮನೇಲೇ ನಾನು ಚೆಕ್ ಮಾಡಿದ್ದೀನಿ, 61 ಇಂಚು ನನ್ನ ಮಗಳಿದ್ದಾಳೆ.
ಹ್ಞೂ. ಹ್ಞೂ.
ಅಷ್ಟು ಹೈಟ್ ಇರೋಳು ಬಕೆಟ್ ಮೇಲೆ ನಿಂತ್ಕೊಂಡ್ರೆ ಅವಳದ್ದು ಹೆಚ್ಚು ಕಮ್ಮಿ 16 ಇಂಚು ಅದು ಬಕೆಟು.
ಹ್ಞೂ ಹ್ಞೂ ಬಿದ್ದಿರೋ ಬಕೆಟ್.
ಅಲ್ಲಿ ಅವ್ರು ಇಟ್ಟಿದ್ರಲ್ಲ, ಆ ಇಟ್ಟಿದ್ದ ಬಕೆಟು 16 ಇಂಚು.
ಹ್ಞೂ
ನನ್ನ ಮಗಳು 61 ಇಂಚು, ಅದು ಇರೋದು ಎಷ್ಟು?
ಹ್ಞೂ
72 ಇಂಚು ಅಲ್ವಾ?
ಹ್ಞೂ ಹೌದು.
ನೀವೇ ಒಂದು ಕ್ಯಾಲ್ಕುಲೇಷನ್ ಮಾಡಿ.
ಅಲ್ಲಿಗೆ ಕೈ ಮೇಲೆ ತಗೊಂಡೋಗಿದ್ರು ಸಿಗ್ತಾ ಇತ್ತು.
ಹಾಂ, ಇಷ್ಟೇ ನೀವು ಆ ಆ್ಯಂಗ್ಲರಿಂದ ಇಷ್ಟೇ ಗ್ಯಾಪ್ ಬರಬೇಕಿತ್ತು.
ಹ್ಞೂ ಹೌದು ಹೌದು ಹೌದು.
ಇಲ್ಲ ಒಂದಿಷ್ಟು ಗ್ಯಾಪ್, ಒಂದು ಅರ್ಧ ಅಡಿನೋ ಮುಕ್ಕಾಲು ಅಡಿನೋ 2 ಅಡಿ ಗ್ಯಾಪ್ ಬಂದಿದೆ.
ಹ್ಞೂ
ನೀವು ನೋಡಿ, ಅದೆಲ್ಲ ಇದೆ.
ಇಲ್ಲ, ಹಾಂ, ಇದೆ, ಫೋಟೋ ಇದೆ.
ಸುಕೋಟಿಮರ್ ತಗೊಂಡೋಗಿದ್ದಾರೆ, ಎಲ್ಲ ಫೋಟೋಗಳು ಇದೆ. ಅದು ಕೊಲೆ ಅಂತ ಯಾರಿಗೂ ಗೊತ್ತಾಗುತ್ತೆ, ಯಾರಿಗೂ ಗೊತ್ತಾಗುತ್ತೆ.
ಹ್ಞೂ
ಇವರು ಅಷ್ಟು ನೀಟಾಗಿ ಕೊಲೆ ಮಾಡಿ ಅದನ್ನು ಮುಚ್ಚಾಕೋಕ್ಕೆ ಅಲ್ಲೊಂದು ಪಕ್ಕದಲ್ಲಿ ಬಕೆಟ್ ಇಟ್ಬಿಟ್ಟು ಇದೆಲ್ಲ ಏನೋ ಅಲ್ಲಿ ಅಕ್ರಮ ಚಟುವಟಿಕೆ, ಇನ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ.
ಓಕೆ. ಹ್ಞೂ
ಖುದ್ದಾಗಿ ನಾನೇ ಹೇಳಿದ್ದೆ ಹೋದ ಸರಿ ಕ್ಯಾಮ್ರಾ ಹಾಕ್ಸಿ ಅಂತ, ಒಪ್ಕೊಂಡಿದ್ರು ಹಾಕ್ತೀವಿ ಅಂತ.
ಹ್ಞೂ
ನಮ್ಮ ಕಣ್ಣಿಗೆ ಮಣ್ಣೆರ್ಚೋಕ್ಕೆ ಏನೋ ಒಂದೆರಡು ಕ್ಯಾಮ್ರಾ ಎಲ್ಲೋ ಹಾಕಿ ಅದು ಹಾಳಾಗಿದೆ ಅಂತಲೂ ನಿಮ್ಮ ಹತ್ರನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ತಪ್ಪೇ ಮಾಡಿಲ್ಲ ಅಂದಿದ್ರೆ ಕ್ಯಾಮ್ರಾ ಹಾಕ್ತಿದ್ರು, ಅಲ್ಲೇನೋ ನಡೀತಿಲ್ಲ ಅಂದಿದ್ರೆ ಕ್ಯಾಮ್ರಾ ಹಾಕ್ತಿದ್ರು.
ಹೌದು. ಅದು ಬೇರೆ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ನಡೆದಿತ್ತು.
ಆಗಿದೆ. ನನ್ನ ಮಗಳು ಮೊದಲಲ್ಲ, ನನ್ನ ಮಗಳು ಮೊದಲಲ್ಲ.
ಹ್ಞೂ
ಅಲ್ಲಿ ಏನೋ 3 4 5 ಅಂತಿದ್ದಾರೆ, ಬಟ್ ಹೋದ ವರ್ಷ ಇದು ಖುದ್ದಾಗಿ ಇದು ಎರಡನೇದು.
ಹ್ಞೂ ಹ್ಞೂ
ನನ್ನ ಮಗಳನ್ನ ಸೇರ್ಸೋದ್ರ ಮೇಲೆ ಇದು ಎರಡನೇದು.
ಹ್ಞೂ
ಇವರೇನು ತಪ್ಪೇ ಮಾಡಿಲ್ಲ ಅಂದಿದ್ರೆ, ಹೋದ ಸರಿ ತಪ್ಪಿಲ್ಲ, ಇವ್ರು ತಪ್ಪಿಲ್ಲ, ಅವಳೇ ಸೂಸೈಡ್ ಮಾಡ್ಕೊಂಡ್ಲು ಅಂತಲೇ ಅಂದ್ಕೊಳ್ಳೋಣ.
ಹ್ಞೂ
ಕ್ಯಾಮ್ರಾ ಹಾಕ್ತಿದ್ರಲ್ವ, ಹಿಂಗಾಗಿದೆ, ನಾವು ಇನ್ನೊಂದು ಸರಿ ತಲೆ ತಗ್ಸ್ಬಾರ್ದು, ಹಿಂಗಾಗಬಾರ್ದು ಅಂತ ಇದು ಮಾಡಬಾರ್ದಾಗಿತ್ತಲ್ಲ, ಅದನ್ನು ಮಾಡಿಲ್ಲ ಇವರು.
ಓಕೆ.
ಇದು ಫಸ್ಟ್ ಅಪರಾಧ ಇವ್ರದ್ದು.
ಹ್ಞೂ
ಆಮೇಲೆ ವಾರ್ಡನ್ ಹಾಕ್ಲೇಬೇಕು, ಇಂತಿಷ್ಟು ಮಕ್ಕಳಿಗೆ ಇಂದು ವಾರ್ಡನ್ ಅಂತ ರೂಲ್ಸ್ ಬುಕ್ ಇದೆ,
ಹೌದು.
ಇವರು ವಾರ್ಡನ್ ಹಾಕಿಲ್ಲ. ಅದು ಒಂದು ಕ್ರೈಮು. ನೆಗ್ಲಿಜೆನ್ಸಿ ಎಲ್ಲಿವರೆಗೂ ಅಂದರೆ ಇವ್ರದ್ದು, ಅವ್ರು ಏನೋ ಬೇಜವಾಬ್ದಾರಿ ಹೇಳಿಕೆ ಕೊಡೋದು, I miss you ಅಂತ ಬರೆದಾಳೆ, ಹಂಗಾದ್ರೆ I miss you ಅಂತ ಬರೆದ್ರೆ ಅದು ಡೆತ್ ನೋಟ. ಈಗ ನಾನು ಒಂದು ಫ್ರೆಂಡಿಗೆ ಅಥವಾ ನನ್ನ ಹೆಂಡ್ತಿಗೇನೆ ನಾನೆಲ್ಲೋ ದೂರ ಹೋದಾಗ I miss you ಅಂತ ಬರದೇ ಬರಿತೀನಿ, ಒಂದು ಮೆಸೇಜ್ ಮಾಡ್ತೀನಿ, ಏನೋ ಒಂದು ಮಾಡೇ ಮಾಡ್ತೀನಿ. I miss you ಅಂದರೆ ಡೆತ್ ನೋಟ, ಇವರು ಡೆತ್ ನೋಟು ಅಂತ ಹೇಳಿಕೆ ಕೊಡ್ತಾರೆ, ಆತ್ಮಹತ್ಯೆ ಅಂತ ಹೇಳಿಕೆ ಕೊಡ್ತಾರೆ. ಯಾವ ಆಧಾರದ ಮೇಲೆ ಆತ್ಮಹತ್ಯೆ ಅಂತ ಹೇಳಿಕೆ ಕೊಡ್ತಾರೆ? ನಾನು ನಿಮ್ಮ ಚಾನಲ್ ಮುಖಾಂತರ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ಮೇಲೆ ಇದುವರೆಗೂ ಯಾರೋ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್, ಓಕೆ, ಇನ್ಮೇಲೆ ಯಾರಾದರೂ ಆತ್ಮಹತ್ಯೆ ಅಂತ ಕೊಟ್ಟರೆ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ಅದು ಎಷ್ಟು ಹಾಕ್ತೀನಿ ಏನು ಹಾಕ್ತೀನಿ ಅಂತ ಹೇಳಲ್ಲ, ಅದು ಹಾಕಿದ್ಮೇಲೆ ಅವ್ರು ಅನುಭವಿಸ್ತಾರೆ.
ಅಂದರೆ
ಆಮೇಲೆ ಅಮೂಲ್ಯ ಸಾವಲ್ಲಿ ಮಾನಸಿಕ ಅಂತ ಕೇಸ್ ಕ್ಲೋಸ್ ಮಾಡಿದ್ರು.
ಹ್ಞೂ
ಇವ್ರ ಸ್ಕೂಲ್ ಹಂಗಾದ್ರೆ ಮಾನಸಿಕ ಸ್ಕೂಲ್ ನಡೆಸ್ತಾ ಇದ್ದಾರೆ ಇವರು. ಸರ್ಟಿಫಿಕೇಟ್ ಇದೆಯಾ? ಅಥವಾ ಅವಳ ನಡತೆ ಒಂಚೂರು ಹೆಚ್ಚು ಕಮ್ಮಿ ಆಗಿರುತ್ತಲ್ಲ, ಆ ಹೆಚ್ಚು ಕಮ್ಮಿ ಆದಾಗ ಅವ್ರ ಅಪ್ಪ ಅಮ್ಮಂಗೆ ಹೇಳಿದಾರ, ಬನ್ನಿ ಕರ್ಕೊಂಡೋಗಿ ನಿಮ್ಮ ಮಗಳು ಏನೇನೋ ಆಡ್ತಿದ್ದಾಳೆ, ಆಗ್ತಾ ಇಲ್ಲ ಅಂತ ಏನಾದ್ರು ಇವ್ರು ಹೇಳಿದಾರ?
ಹ್ಞೂ ಏನಿಲ್ಲ.
ಯಾವ ಆಧಾರದ ಮೇಲೆ? ಅದೇ ಇದೇ ಥರ ಪತ್ರ ತಗೊಂಬಂದು ಸೈನ್ ಹಾಕ್ಸ್ಕೊಂಡಿದ್ದಾರೆ, 4 ಲಕ್ಷ ಚೆಕ್ ಕೊಟ್ಟಿದ್ದಾರೆ, ಅಲ್ಲಿ ಕೇಸು ಮುಗಿಸಿದ್ದಾರೆ.
ಹ್ಞೂ ಕ್ಲೋಸ್. ಈ ಕೇಸ್ನ ಅದೇ ಥರ.
ನಾನು ಅದನ್ನೇ ಮಾಡಿದ್ದಿದ್ರೆ, ನಾನು ತಗೊಂಡು ಸೈನ್ ಹಾಕಿದ್ದಿದ್ರೆ ಇವ್ರು ಇದನ್ನೇ ಮಾಡ್ತಾ ಇದ್ದಿದ್ದು.
ಹ್ಞೂ
ನನ್ನ ಮಗಳಿಗೆ ಯಾವ್ದಾರು ಒಂದು ಪಟ್ಟ ಕಟ್ತಿದ್ಲು, ಅವಳಿಗೆ ಏನು ಹೇಳ್ತಾರಲ್ಲ, ಮೋಕ್ಷನೂ ಸಿಗ್ತಾ ಇರಲಿಲ್ಲ, ನೆಮ್ಮದಿನೂ ಸಿಗ್ತಾ ಇರಲಿಲ್ಲ.
ಹ್ಞೂ
ಏನೋ ಒಂದು ಇದೇ ಥರ ಆಗ್ತಾಯಿತ್ತು, ಪಕ್ಕ ಇದೇ ಥರ ಮಾಡ್ತಿದ್ರು ಅವರು.
ಹೌದು.
ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನಮ್ಮೆಲ್ಲರಿಗೂ, ನನಗೆ ಮಾತ್ರ, ನನ್ನ ಕುಟುಂಬದವ್ರಿಗೆ ಮಾತ್ರ ಅಲ್ಲ, ನಮ್ಮ ಊರು
ಹ್ಞೂ.
ಯಾರ್ಯಾರು ನೊಂದಿದಾರೋ ಅವ್ರಿಗೆಲ್ಲ ಒಂದು ನೆಮ್ಮದಿ ಆಗಬೇಕು ಅಂದರೆ ಇದು ಪಾರದರ್ಶಕ ತನಿಖೆ ಆಗಬೇಕು, ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು. ಮೊದಲು ಅವರೆಲ್ಲರಿಗೂ ಶಿಕ್ಷೆ ಆಗಲೇಬೇಕು. ಯಾಕೆಂದರೆ ಅವರು ಇದ್ಯಾವುದು ಅವರು ಆ ನಿಯಮಗಳನ್ನು ಅವ್ರು ಯಾವುದೂ ಪಾಲಿಸಿಲ್ಲ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅವ್ರು ಯಾವುದೇ ಕಾರಣಕ್ಕೂ ಇನ್ನೆಲ್ಲೂ ಅವ್ರು ಈ ವೃತ್ತಿಲಿ ಮುಂದುವರಿಯೋ ಯಾವುದೇ ನೈತಿಕತೆ ಅವ್ರಿಗಿಲ್ಲ. ಯಾಕೆಂದರೆ ಅವ್ರು ಒಂದು ಆದವಾಗ ಇದನ್ನೆಲ್ಲ ಅವರು ತಿಳ್ಕೊಂಡಿದ್ರೆ, ನಾನೊಂದು ದಾರಿಲಿ ಹೋಗ್ತೀನಿ, ಕಲ್ಲಿದೆ ಅಲ್ಲಿ ಎಡುತ್ತೀನಿ, ಅಥವಾ ಅಲ್ಲಿ ಗುಂಡಿ ಇದೆ ಬೀಳ್ತೀನಿ, ನಾನು ನೆಕ್ಸ್ಟ್ ಸರಿ ಹೋಗ್ತಾ ದಾರಿಲಿ 100 ಸರಿ ಹೋದ್ರೂ ನಾನೇನು ಮಾಡ್ತೀನಿ, ಆ ದಾರಿಲಿ ಕಲ್ಲಿದೆ, ಇಲ್ಲಿ ಗುಂಡಿ ಇದೆ, ಇಲ್ಲಿ ಬೀಳ್ತೀನಿ, ಇಲ್ಲಿ ಜಾರ್ತೀನಿ, ನೋಡ್ಕೊಂಡು ಹೋಗ್ತೀವಲ್ವ. ಇವ್ರು ಆ ದಾರಿಲಿ ನಡಿಲಿಲ್ಲ. ಇವರಿಗೆ ಅಲ್ಲಿ ನಾವು ಮಕ್ಕಳನ್ನ ಬಿಟ್ಟಿದ್ದೀವಿ, ಇವ್ರ ಮಗು ತೀರೋಗಿದೆ, ಇವ್ರದೇ ಮಗು ತೀರೋಗಿದೆ ಅಲ್ಲಿ.
ಹೌದು.
ಇವ್ರಿಗೆ ಆ ಒಂದು ಚೂರುನು ಆ ಕನಿಕರ ಇದು ಇಲ್ಲ ಇವ್ರ ಹತ್ರ, ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಗಿಲ್ಟು ಯಾವುದೇ ಥರ.
ಅವ್ರಿಗೆ ದಯೆ ದಾಕ್ಷಿಣ್ಯ ಯಾವುದೂ ಇಲ್ಲ. ಅವರು ಆತ್ಮಹತ್ಯೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ, ಆಮೇಲೆ ಮಾನಸಿಕ ಅಂತ ಕೊಟ್ಟರು, ನನ್ನ ಮಗಳಿಗೆ ಪರಿಹಾರ ಕೊಡ್ತೀವಿ ಅಂತಾರೆ. ಅವ್ರ ಮಗಳನ್ನ ಹೌದೌದು, ಇದು ನನಗೆ ಚುಚ್ಚಿ ಚುಚ್ಚಿ ಸಾಯಿಸ್ತಿದ್ದಾರೆ.
ಮತ್ತೆ ನಿಮ್ಮನ್ನು ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದಾರೆ.
ನಾನು ಮತ್ತೆ ಮತ್ತೆ ಹೇಳ್ತೀನಿ, ಇನ್ನೊಂದು ಸರಿ ಯಾರಾದರೂ ಆತ್ಮಹತ್ಯೆ ಅಂತ ಯಾರಾದರೂ ಹಾಕಿದ್ರೆ, ಇದುವರೆಗೂ ಹಾಕಿದವರಿಗೆಲ್ಲ ನಾನು ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅಥವಾ ಮೆಸೇಜ್ ಮಾಡಿನೋ ಹೇಳಿದ್ದೀನಿ, ದಯವಿಟ್ಟು ಆತ್ಮಹತ್ಯೆ ಹಾಕಬೇಡಿ ಅಂತ. ಇನ್ನೊಂದು ಸರಿ ಯಾರಾದರೂ ಆತ್ಮಹತ್ಯೆ ಅಂತ ಹಾಕಿದ್ರೆ ನಿಜವಾಗ್ಲೂ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ಅದೇನಾಗುತ್ತೋ ಅದು ಸೆಕೆಂಡ್ ಆಮೇಲೆ ಮಾನನಷ್ಟ ಮೊಕದ್ದಮೆ ಅಂತೂ ಹಾಕಿ ಹಾಕ್ತೀನಿ. ಯಾಕೆ ಅಂದರೆ ತನಿಖೆ ಆಗದೇನೆ ಯಾರಿಗೂ ಹೇಳೋ ನೈತಿಕತೆ ಇಲ್ಲ. ನಾನು ನಿಮ್ಮ ಚಾನಲ್ ಮುಖಾಂತರ ನಿಜವಾಗ್ಲೂ ಹೇಳ್ತೀನಿ, ಯಾವನಾದರೂ ನನ್ನ ಮಗಳ ಬಗ್ಗೆ ಆತ್ಮಹತ್ಯೆ ಅಂತ ಹಾಕಿದ್ರೆ ನಿಮಗೆ ಆ ಹಾಕೋ ನೈತಿಕತೆ ನಿಮಗಿಲ್ಲ. ಅದಕ್ಕಿಂತ ನೀವು ಕೊಲೆ ಅಂತ ಹಾಕೋ ಧೈರ್ಯ ಇದ್ದರೆ, ನಿಮಗೆ ತಾಕತ್ತಿದ್ರೆ, ನಿಮ್ಮ ಮಗಳಿಗೆ ಇದೇ ಪರಿಸ್ಥಿತಿ ನಡೆದಿದೆ ಅಂದ್ಕೊಂಡು ನೀವು ಕೊಲೆ ಅಂತ ಹಾಕಿ, ಕೊಲೆ ಅಂತ ಹಾಕಿ. ನಿಮ್ಗೆ ಅಷ್ಟು ಧೈರ್ಯ ಇದ್ದರೆ, ಇದ್ರ ವಿರುದ್ಧ ಹೋರಾಡ್ತೀನಿ ಅಂದರೆ ನೀವು ಕೊಲೆ ಅಂತ ಹಾಕಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಅಂತ ಹಾಕಬೇಡಿ. ಇದು ಹೀಗೆ ನಡೆದ್ರೆ ಮುಂದೊಂದು ದಿವಸ ನಮ್ಮನೇಲಿ ಹೆಣಗಳು ಬೀಳ್ತವೆ, ಅದಕ್ಕೆಲ್ಲ ಇವರು ನೇರ ಹೊರಣೆ ಆಗ್ತಾರೆ ಅಂತ ನಾನು ಇದ್ರ ನಿಮ್ಮ ಮುಖಾಂತರ ಹೇಳ್ತೀನಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program.
Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.